ಆಮೇಲೆ ಇನ್ನೊಂದು ಪ್ರಶ್ನೆ ಇದೆ ಈ ಒಂದು ಪ್ರತಿಜ್ಞೆ ಬಗ್ಗೆ. ಅಂದರೆ ಅರ್ಜುನ ಪ್ರತಿಜ್ಞೆ ಮಾಡಿದ, ನನ್ನ ಗಾಂಡೀವವನ್ನು ಯಾರು ನಿಂದಿಸಿದರೆ ನಾನು ಸಾಯಿಸ್ತೀನಿ ಅಂತ ಹೇಳಿ, ಅದ್ರ ಬಗ್ಗೆ ಇದೆ. ಅರ್ಜುನ ಪ್ರತಿಜ್ಞೆ ಮಾಡಿದ್ದು ಯಾಕೆ, ಯಾವ ಸಿಚುವೇಶನಲ್ಲಿ? ಅನ್ನೆಸರಿ ಪ್ರತಿಜ್ಞೆ ಯಾಕೆ ಮಾಡ್ತಾರೆ ಇವರೆಲ್ಲ?
ಅಲ್ಲ, ಯಾವಾಗ ಮಾಡ್ದ, ಯಾವ ಸನ್ನಿವೇಶದಲ್ಲಿ ಅಂತ ಇಲ್ಲ. ಇಲ್ಲಿ ಏನಂದರೆ ಮಹಾಭಾರತ ಯಾವುದನ್ನು ಹಂಗೆ ಹೇಳ್ಕೊಂಡು ಬರಲ್ಲ. ಈಗ ಅರ್ಜುನ ಹಂಗೊಂದು ಪ್ರತಿಜ್ಞೆ ಮಾಡಿದ್ದ ಅನ್ನೋದು ಯಾವಾಗಲೂ ಗೊತ್ತಾಗಲ್ಲ. ಎಲ್ಲಿ ಗೊತ್ತಾಗತ್ತೆ ಅಂದರೆ ಅದಕ್ಕೊಂದು ಸನ್ನಿವೇಶ ಬಂತಲ್ಲ ಯುಧಿಷ್ಠಿರ, ಆವಾಗ ನಾನು ಪ್ರತಿಜ್ಞೆ ಮಾಡಿದ್ದೆ ಅಂತ ಅವನು ಹೇಳ್ತಾನೆ, ಹೇಳಲ್ಲ.
ಅದು ಕೂಡ ಯಾವಾಗ ಮಾಡಿದ್ದೆ ಅಂತ ಹೇಳಲ್ಲ.
ಹಾಗೇನೆ ಯುಧಿಷ್ಠಿರ ದ್ಯೂತಕ್ಕೆ ಕರೆದ್ರೆ ನಾನು ಹೋಗಲ್ಲ, ಹೋಗದೇ ಇರೋಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದ ಅನ್ನೋದು ಯಾವಾಗ ಗೊತ್ತಾಗತ್ತೆ? ದ್ಯೂತಕ್ಕೆ ಕರೆ ಬಂದಾಗ ಅವನು ಹೇಳ್ತಾನೆ ಹಿಂಗೊಂದು ಪ್ರತಿಜ್ಞೆ ಇದೆ ನಂದು, ಹೋಗಲೇಬೇಕಾಗಿದೆ ಅಂತ. ಹಾಗಾಗಿ ಇವರು ಅದನ್ನ ಯಾವಾಗ ಮಾಡ್ಕೊಳ್ತಾ ಇದ್ರು, ಯಾಕೆ ಮಾಡ್ಕೊಳ್ತಾ ಇದ್ರು ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಒಂದಿಷ್ಟು ಆ ಥರದ್ದನ್ನು ಮಾಡ್ಕೋತಾ ಇದ್ರು ಅವರು, ಅಂದ್ಕೊಳ್ತಾ ಇದ್ರು. ಯಾಕೆ ಅಂತ ಅನ್ನೋದಿದೆಯಲ್ಲ, ಹಿಂದೆ ಒಂದೆರಡು ಸಂಚಿಕೆಯಲ್ಲಿ ಅದನ್ನು ಮಾತಾಡಿದ್ದೀವಿ ನಾವು. ಈಗ ಉದಾಹರಣೆಗೆ ಕೆಲವುದನ್ನು ನಾವು ಅಂದ್ಕೋತೀವಿ. ಪ್ರತಿಜ್ಞೆ ಅಂತ ಅಂದರೆ ನಾವು ಏನು ಅಂದ್ಕೊಂಬಿಟ್ಟಿದ್ದೀವಿ ಅಂದರೆ, ಈ ನಮ್ಮ ಈ ನಾಟಕ, ಸಿನಿಮಾ, ಧಾರಾವಾಹಿಗಳೆಲ್ಲ ಪ್ರತಿಜ್ಞೆ ಅಂದರೆ ನಿಂತ್ಕೊಂಡು ಜೋರಾಗಿ ಕೂಗಿ ಹೇಳೋದು ಅಂತ ಇದೆಯಲ್ಲ, ಪ್ರತಿಜ್ಞೆ ಅಂದ್ರೆ ಹಂಗಲ್ಲ, ಅಂದ್ಕೊಳ್ಳೋದು ಅಂತ ಮಾತ್ರ. ಅದು ನಾವುಗಳೇ ಏನೋ ಒಂದಿಷ್ಟು ಅಂದ್ಕೊಂಡಿರ್ತೀವಿ ಸರ್.
ಎಸ್ ಎಸ್
ಈಗ ನಾನು ನಂದೇ ಉದಾಹರಣೆ ಕೊಟ್ಟಿದ್ದೆ. ನಾನು ನನ್ನ ಇಡೀ ಬದುಕಿನಲ್ಲಿ ಪ್ಯಾಂಟ್ ಹಾಕ್ಕೊಂಡಿಲ್ಲ. ನಾನು ಈ ಪಂಚೆನೇ ಉಟ್ಕೊಳ್ಳೋದು. ನಾನು ವಾಸ್ತವವಾಗಿ ನಾನು ಪ್ಯಾಂಟ್ ಹಾಕಲ್ಲ ಅನ್ನೋದು ನನ್ನ ಪ್ರತಿಜ್ಞೆ. ಯಾಕೆ ಅಂತ ಕೇಳಿದರೆ ಅದಕ್ಕೊಂದು ವಿಶೇಷ ಕಾರಣ ಬೇಕು ಅಂತಿಲ್ಲ ಅಂತ. ಈಗ ಆಯಿತು, ಭಾರತೀಯ ಉಡುಗೆ ಪಂಚೆ ಅಂತ ಒಪ್ಕೊಳ್ಳೋದಾದರೆ ಮೇಲೆ ಹಾಕ್ಕೊಂಡಿರೋ ಜುಬ್ಬ ಏನು ಭಾರತೀಯ ಉಡುಗೆ ಅಲ್ಲ. ಜುಬ್ಬ ಭಾರತೀಯ ಉಡುಗೆ ಅಂತ ಇವತ್ತು ಅಂದ್ಕೊಂಡು ಕೂತಿದ್ದೀವಿ. ಟೀ ಶರ್ಟ್ ಹಾಕಿದರೆ ಭಾರತೀಯ ಅಲ್ಲ, ಜುಬ್ಬ ಹಾಕ್ಕೊಂಡ್ರೆ ಭಾರತೀಯ ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಬಿಟ್ಟರೆ ನಮ್ಮಲ್ಲಿ ಮೊದಲು ಈ ಥರದ್ದೇನೂ ಇರಲಿಲ್ಲ. ಭಾರತೀಯವಾಗಿದ್ದಿದ್ದೇನೆಂದರೆ ಅಖಂಡವಾದ ಬಟ್ಟೆ ಉಡಬೇಕು ಅಂತ ನಮ್ಮ ಶಾಸ್ತ್ರಗಳೇ ಹೇಳೋದು. ಅಖಂಡವಾದದ್ದು ಅಂದರೆ ಏನಂದರೆ ಹರಿದು ಹೊಲಿದಿರದ ಬಟ್ಟೆ ಉಡಬೇಕು ಅಂತ. ಪಂಚೆ ಸೀರೆ ಎಲ್ಲ ಹಾಗಿರೋದು, ಅದು ಹೊಲ್ದಿರೋ ಅಲ್ಲ. ಅದನ್ನು ಹೊಲ್ಸ್ಕೊಳ್ತಾರೆ, ಹಂಚು ಹೊಲ್ಸ್ಕೊಳ್ಳೋದು ಅಂತೆಲ್ಲ ಮಾಡ್ಕೊಳ್ತಾರೆ, ಅವ್ರು ಫಾಲ್ಸ್ ಹಾಕ್ಕೊಳ್ಳೋದು ಅಂತ ಮಾಡ್ಕೊಳ್ತಾರೆ. ಅದೆಲ್ಲ ಮಾಡದೇ ಇದ್ದಾಗ ಅಖಂಡವಾದದ್ದು. ಅದಕ್ಕೇನೆ ಪಂಚೆ ಉಟ್ಟು ಮೇಲೆ ಶಲ್ಯ ಹೊದ್ಕೋತಾರಲ್ಲ ನಮ್ಮಲ್ಲಿ. ಈಗ ಇದನ್ನು ಏನು ಪೂಜೆ ಇನ್ನೊಂದು ಮಾಡುವಾಗ ಮಾಡ್ತಾರೆ. ಇಸ್ಲಾಮಲ್ಲಿ ಮೆಕ್ಕಕ್ಕೆ ಹೋದರೂ ಅದೇ ಥರ ಬಟ್ಟೆ ಉಡ್ತಾರೆ ಅವರು. ಆ ಥರದ್ದಿದೆಯಲ್ಲ, ಅದೆಲ್ಲ ಏನಂದರೆ ಅಖಂಡವಾದ ಬಟ್ಟೆ ಉಡಬೇಕು ಅನ್ನುವ ಅಂಶ ಇರುವಂಥದ್ದು. ಹಾಗಾಗಿ ಮೇಲೆ ಹಾಕೋದು ಈ ಥರದ್ದಿರ್ತಿತ್ತು. ಅವರು ಆ ಕಸೆ ಕಟ್ಟೋದು ಅಂತ ಕಟ್ತಾ ಇದ್ರು ಹಿಂದೆ. ಈಗ ಹಳೆ ಪೌರಾಣಿಕ ಇದರಲ್ಲಿ ನೋಡಿದಾಗ ಸೈನಿಕರೋ ಗಿನಿಕರೋ ಯಾರೋ ಒಂದು ಬಟ್ಟೆ ಹಿಂಗೆ ಬಂದು ಹಿಂಗೆ ಮಾಡಿ ಹಿಂಗೆ ಕಟ್ಕೊಳ್ತಾ ಇದ್ದಿದ್ದಿರ್ತಿತ್ತಲ್ಲ, ಆ ಥರ ಇರ್ತಿತ್ತೇ ಹೊರತು ಈ ಥರದ್ದೇನು ಇರಲಿಲ್ಲ. ಆದರೆ ಜುಬ್ಬ ಇವತ್ತಿನ ಪ್ರಕಾರ ಭಾರತೀಯ ಅಂತ.
ನಾನೀಗ ಅದನ್ನು ಪಂಚೆ ಉಟ್ಕೊಳ್ಳೋದು ಅಂತ ಮಾಡಿದ್ದೀನಲ್ಲ, ಈ ಪ್ರತಿಜ್ಞೆ ಯಾಕೆ, ಏನು ಇದರಿಂದ ಏನು ಅಂದರೆ, ಈಗ ಅದರಿಂದ ನೀವೇನೋ ಅಂದ್ಕೊಂಡಿದ್ದೆಲ್ಲ ಆಗೋಯ್ತಾ ಅಂದರೆ ಹಾಗೆಲ್ಲ ಏನೂ ಅಲ್ಲ, ನಾನು ಅಂದ್ಕೊಂಡಿದ್ದೇನಪ್ಪ ಹಂಗಿದ್ದೀನಿ ಅಂತ. ಹೀಗೆ ಪ್ರತಿ ಮನುಷ್ಯನೂ ಅಂದ್ಕೊಂಡಿರ್ತಾನೆ. ಈಗ ಕೆಲವರು ನೋಡಿ, ಅವ್ರು ಬಿಳಿ ಬಟ್ಟೆ ಬಿಟ್ಟು ಬೇರೆ ಏನೂ ಹಾಕ್ಕೊಳ್ಳಲ್ಲ. ನಿಮ್ಮೂರ ಕಡೆಗೆ ಹೋದ್ರಂತೂ ಅತಿ ಹೆಚ್ಚು ಹಾಂ ಬಿಳಿ ಬಟ್ಟೆನೇ ಅವರು ಬೇರೆ ಏನನ್ನೂ ಹಾಕಲ್ಲ, ಅದನ್ನೇ ಹಾಕ್ತಾರೆ.
ಉತ್ತರ ಕರ್ನಾಟಕದಲ್ಲಿ ಬಿಳಿ ತುಂಬ ಯೂಸ್ ಮಾಡ್ತಾರೆ,
ಇಷ್ಟು ಬಣ್ಣ ಇದೆಯಲ್ಲ, ಇಷ್ಟು ಚೆನ್ನಾಗಿದೆಯಲ್ಲ ಹಾಕು ಅಂದ್ರೆ ಹಾಕ್ಕೊಳ್ಳಲ್ಲ. ಇನ್ನು ಕೆಲವರು ಬಿಳಿದೇ ಹಾಕ್ಕೊಳ್ಳಲ್ಲ, ಮತ್ತು ಕೆಲವರು ಕೆಲವು ಬಣ್ಣದ್ದು ಹಾಕ್ಕೊಳ್ಳಲ್ಲ, ಕಪ್ಪು ಹಾಕ್ಕೊಳ್ಳಲ್ಲ.
ಕಪ್ಪು ಹಾಕೊಳ್ಳಲ್ಲ ತುಂಬ ಜನ.
ಇಂಥದ್ದು ಏನೇನೋ ಇರುತ್ತೆ. ನಾನು ಕಾಫಿ ಕುಡಿಯಲ್ಲ, ಟೀ ಮಾತ್ರ ಅಂತ ಒಬ್ಬಂದು, ನಾನು ಟೀ ಕುಡಿಯಲ್ಲ, ಕಾಫಿ ಮಾತ್ರ ಅಂತ ಒಬ್ಬಂದು, ಈ ಥರ ಅಂದ್ಕೊಂಡಿರ್ತಾರೆ. ಅದಕ್ಕನುಗುಣವಾಗಿ ಬದುಕ್ತಾ ಇರ್ತಾರೆ ಅವ್ರು. ಯಾವುದೋ ತರಕಾರಿ ತಿನ್ನೋಲ್ಲ, ಏನೇನೋ ಇರುತ್ತೆ ಅವರದ್ದು. ಹೀಗೆ ಅಂದುಕೊಳ್ಳೋದು ಅಂತ ಅನ್ನೋದು ಹಳಬರಿಗಲ್ಲ, ಹೊಸಬರಿಗೂ ಈ ಅಭ್ಯಾಸ ಇದೆ. ಮನುಷ್ಯನ ಅಭ್ಯಾಸಗಳದು. ಯಾವುದ್ಯಾವುದೋ ಕಾರಣಕ್ಕೆ ಅಂದ್ಕೊಂಡಿರ್ತೀವಿ, ಹಾಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಅವರು ಚೆನ್ನಾಗಿ ಕೇಳಿದಾರಂತ, ಅನ್ನೆಸೆಸರಿ ಪ್ರತಿಜ್ಞೆ ಎಲ್ಲ ಯಾಕೆ ಮಾಡಿಕೊಂಡು ಬದುಕನ್ನೆಲ್ಲ ಸಂಕಷ್ಟಕ್ಕೆ ದುಡ್ಕೋತೀರಿ ಅಂತ
ಅದಕ್ಕೆ ಕೃಷ್ಣ ಕೂಡ ಅದನ್ನೇ ಹೇಳ್ತಾನೆ ಅಲ್ವಾ, ಬೈತಾನೆ ಅವನು.
ಕೃಷ್ಣ ಹೇಳ್ತಾನೆ. ಅಂಥದ್ದೆಲ್ಲ ಯಾಕೆ ಅಂತ, ಅಂಥ ಪ್ರತಿಜ್ಞೆಗಳೆಲ್ಲ ಯಾಕೆ ಅಂತ ಕೇಳ್ತಾನೆ ಅವನು. ಅಂದರೆ ಮುಕ್ತವಾಗಿ ಇಟ್ಟುಕೊಳ್ಳಬೇಕಾದ ಬದುಕನ್ನು ಯಾಕೆ ನೀವೇ ಕಟ್ಟಾಕೊಂಡಿದ್ದೀರಿ ಅಂತ. ಕೃಷ್ಣನ ಪ್ರತಿಜ್ಞೆ ಅಂತ ಇಲ್ವಲ್ಲ ಅಲ್ಲೆಲ್ಲೋ.